ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೈತಿಕ ಮೌಲ್ಯಗಳನ್ನು ರೂಡಿಸಿಕೊಳ್ಳುವುದು ವಿದ್ಯಾಭ್ಯಾಸದ ಮುಖ್ಯ ಉದ್ದೇಶವಾಗಬೇಕು ಎಂದು ಮಹಾಯೋಗಿ ವೇಮನರು ವಚನದ ಮೂಲಕ ತಿಳಿಸಿದ್ದಾರೆ ಎಂದು ಸಹಾಯಕ ಭಾಷಾಂತರ ಮತ್ತು ಸಂಯೋಜನಾಧಿಕಾರಿ ಡಾಕ್ಟರ್ ಆವರೆಕಾಡು ವಿಜಯಕುಮಾರ್ ಅವರು ಹೇಳಿದರು. ಅವರು ಇಂದು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಕರ್ನಾಟಕ ಕಲಾಮಂದಿರ ಕಿರುರಂಗಮಂದಿರದ ಆವರಣದಲ್ಲಿ ಆಯೋಜಿಸಿದ್ದ ಮಹಾಯೋಗಿ ವೇಮನ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಹಾಯೋಗಿ ವೇಮನರು ಸಮಾಜದ ಅಂಕುಡೊಂಕುಗಳನ್ನು ವಚನದ ಮೂಲಕ ತಿದ್ದಿ ಶ್ರೀಸಾಮಾನ್ಯರಿಗೆ ಬೇರೆಯವರಿಗೆ ದಾರಿದೀಪವಾಗಿದ್ದರು. ವೇಮನ ವಚನಗಳು ಜನಸಾಮಾನ್ಯರಿಗೆ ಹಾಗೂ ಮುಂದಿನ ಭವಿಷ್ಯದ ಮಕ್ಕಳಿಗೆ ಮಾರ್ಗದರ್ಶನ ನೀಡಲಿದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಪಿ ಶಿವರಾಜ್ ಅವರು ಮಾತನಾಡಿ, ಮನುಷ್ಯ ಸಮಾಜದ ಒಳತಿಗಾಗಿ ಜೀವನ ನಡೆಸಿದರೆ ಜನರಿಗೆ ಶಕ್ತಿಯಾಗಿ ಜನರ ಮನಸ್ಸಿನಲ್ಲಿ ದೈವತ್ವ ಭಾವನೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಮಹಾಯೋಗಿ ವೇಮನ ಅವರು ಕೂಡ ಸಮಾಜದಲ್ಲಿ ದೈವತ್ವ ಭಾವನೆಯನ್ನು ಬೆಳೆಸಿಕೊಂಡಿದ್ದಾರೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಂ ಡಿ ಸುದರ್ಶನ್, ಗಣ್ಯರಾದ ಪ್ರಭಾಕರ್ ರೆಡ್ಡಿ, ಚೆನ್ನಾರೆಡ್ಡಿ, ಶಾಂತರಾಜು, ಸುರೇಶ್, ಪ್ರಸನ್ನ ಮತ್ತಿತರರು ಉಪಸ್ಥಿತರಿದ್ದರು.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಮತ್ತು ತಮಗೆಲ್ಲರಿಗೂ, ನಾಡಿನ ಸಮಸ್ತ ಜನತೆಗೂ ಮಹಾಯೋಗಿ ವೇಮನರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಮಹಾನ್ ದಾರ್ಶನಿಕರು, ಶ್ರೇಷ್ಠ ಸಮಾಜ ಸುಧಾರಕರಾದ ವೇಮನರು ಸಮಾಜದಲ್ಲಿನ ಅಂಕುಡೊಂಕು ಹಾಗೂ ಜೀವನದ ಸತ್ಯಗಳನ್ನು ಜನಸಾಮಾನ್ಯರಿಗೆ ಅರ್ಥವಾಗುವ ಸರಳ ಭಾಷೆಯಲ್ಲಿ ತಿಳಿಸಿ ಪ್ರಜಾಕವಿ ಎಂದೇ ಪ್ರಸಿದ್ಧರಾಗಿದ್ದಾರೆ. ಸಮಾಜದಲ್ಲಿದ್ದ ಅನಿಷ್ಟ ಪದ್ಧತಿಗಳಾದ ಜಾತೀಯತೆ, ಅಂಧಶ್ರದ್ಧೆ ಮತ್ತು ಅಸಮಾನತೆಯನ್ನು ಕಟುವಾಗಿ ಟೀಕಿಸಿ ಜನರು ಸರಿದಾರಿಯಲ್ಲಿ ನಡೆಯುವಂತೆ ಮಾರ್ಗದರ್ಶನ ನೀಡಿದ ಖ್ಯಾತ ದಾರ್ಶನಿಕರು ವೇಮನರು. ವೇಮನರು ತಮ್ಮ ಪ್ರತಿ ಪದ್ಯಗಳಲ್ಲೂ ಸಮಾಜದಲ್ಲಿದ್ದ ಮೇಲು ಕೀಳು ತೊಡೆದು ಹಾಕಲು ಜನರಿಗೆ ಅರಿವು ಮೂಡಿಸಿದ್ದಾರೆ. ಇವರ ಪದ್ಯಗಳು ವಿಶ್ವದ ಅಭಿರಾಮ ವಿನುರ ವೇಮ ಎಂಬ ಅಂಕಿತನಾಮದೊಂದಿಗೆ ಕೊನೆಗೊಳ್ಳುತ್ತವೆ. ಆತ್ಮಜ್ಞಾನ ಮತ್ತು ಸಮಾಜ ಸುಧಾರಣೆಗೆ ದಾರಿದೀಪವಾಗಿರುವ ವೇಮನರ ವಚನಗಳು ಇಂದಿಗೂ ಕೂಡ ಪ್ರಸ್ತುತವಾಗಿವೆ. ಸಮಾಜದಲ್ಲಿನ ಸಮಾನತೆ, ಶಾಂತಿ ಮತ್ತು ಸಹನೆಯನ್ನು ಪ್ರತಿಪಾದಿಸಿದ ವೇಮನರ ತತ್ವಗಳನ್ನು ನಾವೆಲ್ಲರೂ ಈ ದಿನದಂದು ಸ್ಮರಿಸುವ ಮೂಲಕ ಮಾನವೀಯ ಮೌಲ್ಯಗಳನ್ನು ಅನುಸರಿಸೋಣ ಎಂದು ಆಶಿಸುತ್ತೇನೆ.
ನಮ್ಮ ಸರ್ಕಾರವು ವೇಮನರ ಜಯಂತಿಯನ್ನು ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯಂತ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಆಚರಿಸುತ್ತಿದೆ. ನಾನು ಕೂಡ ಈ ಶುಭ ಸಂದರ್ಭದಲ್ಲಿ ನನ್ನ ಉಸ್ತುವಾರಿ ಜಿಲ್ಲೆಯಾದ ಮೈಸೂರಿನಲ್ಲಿ ಭಾಗಿಯಾಗಬೇಕಿತ್ತು. ಆದರೆ ವರ್ಷದ ಮೊದಲ ವಿಧಾನಸಭೆ ಜಂಟಿ ಅಧಿವೇಶನ ನಡೆಯುತ್ತಿರುವುದರಿಂದ ಸಾಧ್ಯವಾಗುತ್ತಿಲ್ಲ. ತಮಗೆಲ್ಲರಿಗೂ ಮತ್ತೊಮ್ಮೆ ಮಹಾಯೋಗಿ ವೇಮನರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಂದೇಶವಿದು. ಧನ್ಯವಾದಗಳು.
ಮಹಾಯೋಗಿ ವೇಮನ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಎರೆಹೊಸಹಳ್ಳಿ ಹರಿಹರದ ಸ್ವಾಮೀಜಿಗಳು, ಹಿರಿಯರು, ನಮಗೆ ಮಾರ್ಗದರ್ಶಕರಾದಂತಹ ಶ್ರೀ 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 ವೇಮಾನಂದ ಮಹಾಸ್ವಾಮೀಜಿಗಳವರ ದಿವ್ಯ ಚರಣಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು, ಉಪನ್ಯಾಸ ನೀಡಲು ಬಂದಿರತಕ್ಕಂಥ ಡಾಕ್ಟರ್ ಅವರೇ
ತಿಳಿಸಿದಂತಹ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ doctor H C Mahadevappa sir ಅವರ ಒಂದು ಸಂದೇಶವನ್ನ ನಮಗೆ ತಿಳಿಸಿದಂತಹ ನಮ್ಮ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ ಸರ್ ಅವರು, ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮೈಸೂರು ವಿಭಾಗ, ಮೈಸೂರು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದಗಳು. ಮಹಾಯೋಗಿ ವೇಮನ ಜಯಂತಿಯ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ್ದು ಉದ್ಘಾಟನಾ ಕಾರ್ಯವನ್ನು ನೆರವೇರಿಸಿಕೊಟ್ಟಿದ್ದಂತಹ ಡಾಕ್ಟರ್ ಪಿ ಶಿವರಾಜು ಸರ್ ಅವರು, ಅಪರ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲೆ, ಮೈಸೂರು ಇವರು ಉದ್ಘಾಟನಾ ನುಡಿಗಳನ್ನಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಅಂತ ಫಸ್ಟ್ ತಿಳ್ಕೊಂಡ್ರೆ ಆ ನಂತರ ನಾವು ಯಾವ ವ್ಯಕ್ತಿಗಳದ್ದು ಜಯಂತಿ ಮಾಡ್ತೇವೆ, ಅದರ ಹಿನ್ನೆಲೆ ಏನು, ಅದರ ಮಹತ್ವ ಏನು ಅಂತ ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲರೂ ಸಹ ಮನುಷ್ಯರು, ಮನುಷ್ಯರಾಗಿ ಹುಟ್ಟಿ ಮನುಷ್ಯರಾಗೇನೆ ಬೆಳೆದು ಮನುಷ್ಯರಾಗೇನೆ ಈ ಭೂಮಿಯಿಂದ ಹೋಗ್ತೇವೆ. ಆದರೆ ಕೆಲವೇ ಕೆಲವು ಶಕ್ತಿಗಳು ಮನುಷ್ಯರಾಗಿ ಹುಟ್ಟುತ್ತಾರೆ, ಮನುಷ್ಯರಾಗಿ ಬೆಳೀತಾ ಬೆಳೀತಾ ದೈವತ್ವವನ್ನು ಪಡೀತಾರೆ. ಮನುಷ್ಯನಿಗೆ ಇರ್ತಕ್ಕಂತಹ ಕಟ್ಟುಪಾಡುಗಳನ್ನು ಮೀರಿ ದೈವತ್ವವನ್ನು ಪಡ್ಕೊಂಡು ದೇವರಾಗುವ ಮಟ್ಟಕ್ಕೆ ಅವರು ಬೆಳೀತಾರೆ. ದೇವರಾಗುವುದು ಅಂದ್ರೆ ಏನು? ಆಶೀರ್ವಾದ ಕೊಡೋದಾ ಅಥವಾ ಪ್ರತ್ಯಕ್ಷ ಆಗೋದಾ? ನೀವು ಕೇಳಿದ್ದನ್ನೆಲ್ಲ ದಯಪಾಲಿಸ ವರ ವರ ಕೊಡೋದಾ? ಅಲ್ಲ. ವರ ಕೊಡೋದು, ಶಾಪ ಕೊಡೋದು ಆ ದೇವರಲ್ಲ. ಇಡೀ ಸಮಾಜಕ್ಕೆ ಬೆಳಕಿನ ರೂಪದಲ್ಲಿ ಯಾರು ಮಾದರಿಯಾಗಿ ಬದುಕ್ತಾರಲ್ಲ. ಈಗ ಒಂದು ದೀಪ ಹಚ್ಚಿದ್ವು ನಾವು ಒಂದು ಉದ್ಘಾಟನೆ ಮಾಡಲಿಕ್ಕೆ. ಯಾಕೆ ದೀಪ ಹಚ್ಚಿದ್ವು ನೋಡಿ? ದೀಪಕ್ಕೆ ಜಾತಿ ಇಲ್ಲ, ದೀಪಕ್ಕೆ ಯಾವುದೇ ಅಸ್ಪೃಶ್ಯತೆ ಇಲ್ಲ, ಅದು ಬಡವ ಬಲ್ಲಿದ ಅಂತ ನೋಡಲ್ಲ, ಯಾರೋ ದೊಡ್ಡವನ್ ಬಂದ ಅಂತೇಳಿ ತಲೆಬಾಗಲ್ಲ, ಯಾರೋ ಚಿಕ್ಕವನ್ ಬಂದ ಅಂತೇಳಿ ಅದು ಆರೋಗಲ್ಲ. ಅದ್ರ ಕೆಲಸ ಏನು? ಕತ್ತಲೆಯನ್ನ ಹೋಗಲಾಡಿಸೋದು, ಬೆಳಕನ್ನ ಕೊಡೋದು.
ಯಾರು ಕತ್ತಲಿನಲ್ಲಿ ಬದುಕನ್ನ ಕಷ್ಟಪಟ್ಟು ನರಳುತ್ತಾ ಇರ್ತಾರೆ ಅಂಥವ್ರಿಗೆ ಬೆಳಕನ್ನ ತೋರಿ ಅವರ ಬದುಕನ್ನ ಹಸನಾಗಿಸ್ತಕ್ಕಂಥ ಕೆಲಸವನ್ನ ಬೆಳಕು ಮಾಡುತ್ತೆ. ಅದೇ ರೀತಿಯಲ್ಲಿ ಮನುಷ್ಯರಾಗಿ ಹುಟ್ಟಿದಂಥವ್ರು ತಮ್ಮ ಇರ್ತಕ್ಕಂಥ ಸಮಾಜದ ಇತರ ಯಾರು ಇರ್ತಾರೆ, ಕಡುಬಡವರು ಇರ್ತಾರೆ, ಕತ್ತಲಿನಲ್ಲಿ ಬದುಕ್ತಕ್ಕಂಥವ್ರು ಇರ್ತಾರೆ, ಮೌಢ್ಯದಲ್ಲಿ ಬದುಕೋರು ಇರ್ತಾರೆ. ಸೊ ಅವರೆಲ್ಲರನ್ನ ಮೇಲೆತ್ತಕ್ಕಂಥ ಕೆಲಸವನ್ನ ಬೆಳಕಿನ ರೂಪದಲ್ಲಿ ಯಾವುದೇ ಜಾತಿ, ಮತ, ಧರ್ಮ, ಭೇದ ಭಾವಗಳಿಲ್ಲದೆ, ಬಡವ, ಬಲ್ಲಿದ, ಅಸ್ಪೃಶ್ಯತೆ ಏನೂ ಇಲ್ಲದೆ ಎಲ್ಲರಿಗೂ ಸಹ ಬೆಳಕಿನ ರೀತಿಯಲ್ಲಿ ಯಾರು ಸಹಾಯ ಮಾಡ್ತಾರೆ, ಯಾರು ಪ್ರೇರಣೆಯನ್ನ ನೀಡ್ತಾರಲ್ಲ ಅವರು ದೈವತ್ವವನ್ನು ಪಡೀತಾರೆ. ಸೊ ಅಂತಹ ಒಂದು ಮಹಾನ್ ಶಕ್ತಿ, ಮಹಾನ್ ವ್ಯಕ್ತಿತ್ವ ಅಂತ ಹೇಳಿದ್ರೆ ವೇಮನ ಅವರು. ಸೊ ವೇಮನ ಅವರನ್ನ ನಾವೆಲ್ಲರೂ ಸಹ ಆದರ್ಶಪ್ರಾಯರಾಗಿ ಇಟ್ಕೋಬೇಕು. ಅವರ ಜೀವನ ಚರಿತ್ರೆಯನ್ನು ಓದಿದ್ರೆ ನಿಮಗೆ ಒಂದು ರೀತಿ ಬೆರಗು ಮೂಡುತ್ತೆ. ಅವರಷ್ಟು ಭೋಗ ಜೀವನವನ್ನು ಅನುಭವಿಸಿದವರು ಇರಲ್ಲ. ಆದರೆ ಅವರು ನಂತರದಲ್ಲಿ ಹೇಗೆ ಬದಲಾಗ್ತಾರೆ ಅದು ಮುಖ್ಯ ಆಗುತ್ತೆ. ಹೇಗೆ ಒಬ್ಬ ಮನುಷ್ಯ ತನ್ನ ಅಡೆತಡೆಗಳನ್ನು ನಿವಾರಿಸಿಕೊಂಡು, ನ್ಯೂನತೆಗಳನ್ನು ನಿವಾರಿಸಿಕೊಂಡು ಹೇಗೆ ಒಂದು ಹೆಚ್ಚಿನ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ, ಅಭ್ಯುದಯವನ್ನು ಸಾಧಿಸ್ತಾರೆ, ಅದು ಮಾದರಿಯಾಗುತ್ತೆ. ನನಗೆ ಇನ್ನೊಂದು ವಿಸ್ಮಯ ಅಂತ ಹೇಳಿದ್ರೆ, ವೇಮನ ಅವ್ರನ್ನ ನೆನೆಸ್ಕೊಂಡಾಗ ನಾವು ಹೇಮರೆಡ್ಡಿ ಮಲ್ಲಮ್ಮ ಅವರನ್ನ ನೆನೆಸ್ಕೊಳ್ಳದೆ ಇರಲಿಕ್ಕೆ ಆಗಲ್ಲ. ಒಬ್ಳು ಅತ್ತಿಗೆ ಆದವಳು ತನ್ನ ಮೈದುನನಿಗೆ ಹೇಗೆ ದಾರಿದೀಪವಾಗ್ತಾಳೆ, ಇಡೀ ಸಮಾಜಕ್ಕೆ ಆ ಇಡೀ ಒಂದು ಕುಟುಂಬ ಹೇಗೆ ಮಾದರಿಯಾಗಿ ನಿಲ್ಲುತ್ತೆ, ಅದು ಬಹಳ ಮುಖ್ಯ ಆಗುತ್ತೆ. ಮತ್ತು ಆ ಸಮುದಾಯದಲ್ಲಿ ಇರ್ತಕ್ಕಂಥ ನೀವೆಲ್ಲರೂ ಸಹ ಅವರ ಆದರ್ಶ ಬದುಕನ್ನ ಅನುಸರಿಸಿಕೊಂಡು ಅವರು ಹೇಗೆ ಸಮಾಜಕ್ಕೆ ಬೆಳಕಾಗಿದ್ರು ಅದೇ ರೀತಿ ನೀವು ಸಹ ಈ ಸಮಾಜಕ್ಕೆ ಬೆಳಕಾಗಬೇಕು ಅಂತ ಆಶಿಸ್ತಾ, ಎಲ್ಲ ಮಹನೀಯರು ಇವತ್ತು ಬಂದಿದ್ದೀರಿ. ಇಲ್ಲಿ ಜನಸಂಖ್ಯೆ ಮುಖ್ಯ ಅಲ್ಲ, ಹತ್ತು ಕಟ್ಟುವ ಕಡೆ ಒಂದು ಮುತ್ತು ಕಟ್ಟುವಂತ ಒಂದು ಗಾದೆ ಇದೆ. ನೀವು ಹತ್ತೇ ಜನ ಬನ್ನಿ, ಆದರೆ ನೀವೆಲ್ಲರೂ ಅವ್ರ ಬಗ್ಗೆ ಅಭಿಮಾನ ಇಟ್ಟು ಬಂದಿದ್ದೀರಿ. ಸೊ ಅದರಿಂದ ಇವತ್ತು ಯಾರ್ಯಾರು ಇಲ್ಲಿ ನೀವು ಹಾಜರಿದ್ದೀರಿ, ನಿಮ್ಮೆಲ್ಲರಿಗೂ ಸಹ ನಾನು ಜಿಲ್ಲಾಡಳಿತದ ಪರವಾಗಿ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ನನಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಇರೋದ್ರಿಂದ ಅನಿವಾರ್ಯವಾಗಿ ನಾನು ತೆರಳಬೇಕಾಗಿದೆ. ಅದರಿಂದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರು ಮತ್ತು ಗಣ್ಯರ ಒಂದು ಅನುಮತಿಯನ್ನ ಪಡ್ಕೊಂಡು.
ಕಾಣಸಿಗುವಂಥವರು ವೇಮನ ಅವರು. ನೋಡಿ, ಸಾಮಾನ್ಯವಾಗಿ ವೇಮನ ಅಂದ ತಕ್ಷಣ, ಮಹಾಯೋಗಿ ವೇಮನರು ಅಂದ ತಕ್ಷಣ ನಮಗೆ ಕಣ್ಣಿಗೆ ಗೋಚರ ಆಗೋದು ಒಂದು ದಟ್ಟವಾದ ಅರಣ್ಯ. ಆ ಅರಣ್ಯದಲ್ಲಿ ಒಂದು ದೊಡ್ಡ ಮರದ ಕೆಳಗೆ ಒಬ್ಬರು ಏಕಾಂಗಿಯಾಗಿ ಕುಳಿತಿರ್ತಾರೆ. ಅದೇ ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ವೇಮನರು ಅಂದ ತಕ್ಷಣ ಸಾಮಾನ್ಯ ಜನಕ್ಕೆ ಅವರ ಮನಸ್ಸಿಗೆ ಬರುವಂಥದ್ದು, ಕಣ್ಣಿಗೆ ಕಾಣುವಂಥ ಚಿತ್ರ, ಅವರು ಅರಣ್ಯದಲ್ಲಿ ಏಕಾಂಗಿಯಾಗಿ ಧ್ಯಾನ ಒಂದು ಆ ಒಂದು ಭಂಗಿಯಲ್ಲಿ ಕುಳಿತಿರುವಂಥದ್ದು, ಜೊತೆಗೆ ಧ್ಯಾನಸ್ಥರಾಗಿರುವಂಥ ಚಿತ್ರ ಮಾತ್ರ ನಮಗೆ ಬರ್ತದೆ. ಬೇರೆ ಯಾವ ಚಿತ್ರವನ್ನು ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಅಷ್ಟು ಪರಿಪೂರ್ಣವಾದ ರೀತಿಯಲ್ಲಿ ನನ್ನ ಸಮಾಜಕ್ಕೆ, ನನ್ನ ಶ್ರೀಸಾಮಾನ್ಯರಿಗೆ ತನ್ನ ಸ್ವಂತ ಜೀವನವನ್ನು ತ್ಯಾಗ ಮಾಡಿ ಬೇರೆಯವರ ಬದುಕಿಗೆ ದೀಪ ಆಗಿರುವಂಥದ್ದು. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಯವರು ಹೇಳಿದರು ಆ ಮಾತನ್ನ, ದೀಪದ ಮಹತ್ವವನ್ನು ಅವರು ಸಾರಿದ್ದಾರೆ ಅಂತ. ದೀಪ, ಜ್ಯೋತಿ, ಜ್ಞಾನಿ ವೇಮನ. ಇಂಥ ಒಂದು ವಿಶೇಷ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಬೆರೆತು ಅವರ ಬಗ್ಗೆ ಒಂದೆರಡು ವಿಷಯಗಳನ್ನ ತಿಳಿದುಕೊಳ್ಳುವ ಸಂದರ್ಭದಲ್ಲಿ ಮತ್ತೆ ಅವರನ್ನು ನಾವು ಪೂಜಿಸುವ ಈ ಕಾಯಕ ಏನಿದೆ ಇದು ಪ್ರತಿ ನಿತ್ಯ ನಡೀಬೇಕಾಗ್ತದೆ. ಇಂಥ ಆದರ್ಶವಾದಿಗಳು, ಇಂಥ ಮಹಾಯೋಗಿಗಳ ಆಶೀರ್ವಾದ ಇವತ್ತಿನ ನಮ್ಮ ಕಾಲಘಟ್ಟದಲ್ಲಿ, ನಮ್ಮ ಪ್ರಸ್ತುತ ಸಮಾಜದಲ್ಲಿ ತುಂಬಾ ಅವಶ್ಯಕತೆ ಇದೆ. ನಾವೆಲ್ಲರೂ ಇಂಥವರ ಒಂದು ಮಾರ್ಗದರ್ಶನದಲ್ಲಿ ಮುಂದಾಗೋಣ. ಜೊತೆಗೆ ಅವರುಗಳು ನೀಡಿರುವ ಈ ಒಂದು ಸಿದ್ಧಾಂತಗಳು ಏನಿದ್ದಾವೆ, ಬದುಕಿನ ಮಾರ್ಗಗಳೇನಿದ್ದಾವೆ, ಅವುಗಳನ್ನ ನಾವು ಅನುಸರಿಸ್ತಾ ಹೋಗ್ಬೇಕು ಅಂತ ನನ್ನ ಮಾತನ್ನ ಆರಂಭಿಸ್ತೇನೆ. ಆತ್ಮೀಯರೇ, ಒಂದು ಮಾತನ್ನು ನಾನು ಇಲ್ಲಿ ಹೇಳಬೇಕಾಗ್ತದೆ. ವೇಮನರಿಗೆ ವೇಮನರೇ ಸಾಟಿ. ಅವರನ್ನ ವಿಜೃಂಭಿಸೋದಾಗ್ಲಿ, ಅವರನ್ನ ಮೇಲೆತ್ತರಕ್ಕೆ ನಾವು ತಂದು ಮಾತಾಡ್ತೀವಿ ಅನ್ನೋದಾಗ್ಲಿ, ಇನ್ನೇನಾದ್ರೂ ನೋಡ್ತೀವಿ ಅವ್ರನ್ನ ಮೇಲಂತರದಲ್ಲಿ ಅಂದ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಇರೋದೇ ಮೇಲಿದ್ದಾರೆ, ಅವರು ಬಹಳ ಉತ್ತುಂಗದಲ್ಲಿರುವಂತಹ ವೇಮನರು ಮಹಾಯೋಗಿಗಳು ಅಂತ ಕರೆಸ್ಕೊಂಡಿದ್ದಾರೆ. ಹಾಗಾಗಿ ವೇಮನರಿಗೆ ವೇಮನರೇ ಸರಿಸಾಟಿ, ಅವರಿಗೆ ಯಾವ ಸರಿಸಾಟಿಗಳು ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಹೀಗೆ ಮಹಾಯೋಗಿ ಮತ್ತೆ ಶ್ರೇಷ್ಠ ವಚನಕಾರರು ಅಂತ ನಾವು ಕರಿತೀವಿ. ಸಮಾಜ ಸುಧಾರಕರು, ಸಮಾಜ ಚಿಂತಕರು, ಮಾನವನ ಕುಲದ ಏಳಿಗೆಗೆ ಶ್ರಮಿಸಿದಂಥವರು. ಇಂತಹ ವೇಮನರು ಕೆಲವರು ಇವರನ್ನ ಅರ್ಥ ಮಾಡಿಕೊಳ್ಳೋ ರೀತಿನೇ ಬೇರೆ ಇರ್ತದೆ. ಒಂದು ವಿಷಯ ಜನರಲ್ ಆಗಿ ನಾವು ತಗೊಳ್ಬೇಕು ಅಂದ್ರೆ, ಕನ್ನಡದಲ್ಲಿ ಹೇಗೆ ನಮಗೆ ಸರ್ವಜ್ಞ, ನೀವು ಕನ್ನಡ ಓದುವಾಗ ಸರ್ವಜ್ಞನ ಬಗ್ಗೆ ಹೆಚ್ಚು ತಿಳ್ಕೊಳ್ತಿರೋ, ಅವ್ರ ಬಗ್ಗೆ ಅಧ್ಯಯನ ಮಾಡ್ತಿರೋ, ಅದೇ ರೀತಿ ತಮಿಳಿನಲ್ಲಿ ತಿರುವಳ್ಳುವರು ಹೇಗಿದ್ದಾರೆ, ಹಿಂದಿಯಲ್ಲಿ ಕಬೀರ್ ಹೇಗಿದ್ದಾರೆ, ಮರಾಠಿಯಲ್ಲಿ ಸಂತ ತುಕಾರಾಮ್ ಹೇಗಿದ್ದಾರೆ, ಇವರೆಲ್ಲರ ಸಾಲುಗಟ್ಟಿನಲ್ಲಿ, ಇವರೆಲ್ಲ ಪ್ರಾಂತ್ಯದ ಭಾಷೆಗಳಲ್ಲಿ, ಅದೇ ರೀತಿ ತೆಲುಗಿನಲ್ಲಿ ಬಹಳ ದೊಡ್ಡ ದೈತ್ಯ ಪ್ರತಿಭೆಯರು. ಇವತ್ತಿಗೂ ವೇಮನರ ಆ ವಚನಗಳು, ಅವರು ತಿಳಿಸಿದಂತ ಬದುಕಿನ ಆಶೋತ್ತರಗಳು ಜನರಿಂದ ಜನಗೆ, ಬಾಯಿಯಿಂದ ಬಾಯಿಗೆ, ಮನೆಯಿಂದ ಮನೆಗೆ ಪ್ರಚಾರವನ್ನು ಪಡೆದಿದ್ದಾವೆ. ಎಲ್ಲೂ ಅಲ್ಲಿ ಅವರ ಕಾಲಘಟ್ಟದಲ್ಲಿ ಅವುಗಳನ್ನ ಪುಸ್ತಕ ರೂಪದಲ್ಲಿ ತರುವಂತ ಕಾರ್ಯವಾಗಲಿ ಅಥವಾ ನಮ್ಮ ಭಿತ್ತಿಪತ್ರಗಳು ಪಾಂಪ್ಲೆಟ್ ತರ ಮಾಡಿ ಹಂಚುವ ಕೆಲಸ ಆಗಲಿ ಯಾರು ಮಾಡಕ್ಕೆ ಸಾಧ್ಯ ಆಗಲಿಲ್ಲ. ಜನರಿಂದ ಜನಗೆ ಅವರು ಅದನ್ನ ಕೊಂಡೊಯ್ದರು. ಜನರೇ ಅವರು ಆಡಿದಂತ ನುಡಿಗಳನ್ನ, ನುಡಿಮುತ್ತುಗಳನ್ನ ಸ್ವೀಕರಿಸಿ ತಮ್ಮ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಜೊತೆಗೆ ಅವುಗಳನ್ನ ಬೇರೆಯವರಿಗೆ ತಿಳಿಸೋ ಕೆಲಸ ಮಾಡಿದ್ರು. ಇದು ಒಂದು ಶ್ರೇಷ್ಠವಾದ ಕೆಲಸ ನೋಡಿ. ವಾಮನರು, ನಮ್ಮ ವೇಮನರು ಏನು ನುಡಿತಾರೆ, ಅವರು ನುಡಿದಂತದನ್ನ ಜನರೇ ಅನುಸರಿಸಿ ವೇಮನರಿಗೆ ಗೌರವ ಕೊಡ್ತಾ ಹೋಗ್ತಾರೆ ಸಮಾಜದಲ್ಲಿ. ಈ ನೆಲೆಯಲ್ಲಿ ನಾವು ನೋಡಿದ್ರೆ ನಾವು ಈ ದಿನ ಬದುಕು ನಡೆಸ್ತಿರುವಂತಹ ಈ ಸಂಘರ್ಷದ ಜಂಜಾಟದಲ್ಲಿ ಪ್ರಭುತ್ವ, ಪ್ರಾಯೋಜಿತ ಕೋಮುವಾದ, ಜಾಗತೀಕರಣ, ಪ್ರಾದೇಶಿಕತೆ, ಭಯೋತ್ಪಾದನೆಗಳು ಹೆಚ್ಚಾಗೋಗಿದೆ. ಇವೆಲ್ಲವೂ ನಮ್ಮ ಮಣ್ಣಿನವೇ, ಇವು ನಮ್ಮೊಂದಿಗೆ ಹುಟ್ಟಿದವೆ ಅಂತೇಳಿ ನಮ್ಮ ಮಣ್ಣಿನೊಂದಿಗೆ ಎಲ್ಲ ಬೆರೆತು ಹೋಗ್ಬಿಟ್ಟಿದ್ದಾವೆ. ಇಂಥ ಒಂದು ಕಾಲಘಟ್ಟದಲ್ಲಿ ನಾವು ಇವತ್ತು ಜೀವನ ಮಾಡ್ತಾ ಇದ್ದೇವೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇರುವಾಗ ಬದುಕಿನಲ್ಲಿ ಒಂದಿಷ್ಟು ಸಮಾಧಾನಕರ ಬದುಕನ್ನ ಅಥವಾ ಒಂದಿಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಜೀವನ ಸಾಗಿಸಬೇಕು ಅಂದ್ರೆ ಅದಕ್ಕೆ ವೇಮನರ ವಚನಗಳು ಸಾಕ್ಷಿಯಾಗ್ತವೆ. ಈ ನೆಲೆಯಲ್ಲಿ ನಾವು ಅವಲೋಕಿಸ್ತಾ ಹೋದ್ರೆ ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು ಇವರ ಎಲ್ಲ ತತ್ವಗಳನ್ನು ನಾವು ಆಧಾರವಾಗಿಸಿಕೊಂಡು ನೋಡ್ತಾ ಹೋಗ್ಬೋದು. ಎಲ್ಲರೂ ಕೆಲಸವನ್ನು ನಿರ್ವಹಿಸಿರುವಂಥದ್ದು, ಎಲ್ಲರೂ ಮಾನವೀಯತೆಯನ್ನು ಸಾರಿರೋದು ಸಮಾಜದ ಒಳಿತಿಗಾಗಿ, ಶ್ರೀ ಸಾಮಾನ್ಯರ ಬದುಕಿಗಾಗಿ. ಎಲ್ಲರೂ ಒಳ್ಳೇದಾಗಬೇಕು, ಉತ್ತಮ ಜೀವನವನ್ನು ನಡೆಸಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲರೂ ಈ ರೀತಿಯಲ್ಲಿ ಇತಿಹಾಸದಲ್ಲಿ ತಮ್ಮ ತಮ್ಮ ಬದುಕಿನ ಆ ಒಂದು ಕಾಲಘಟ್ಟದಲ್ಲಿ ತಮ್ಮ ತತ್ವಗಳನ್ನ, ಸಿದ್ಧಾಂತಗಳನ್ನ ಪಾಲಿಸಿ ಅಂತ ಹೇಳಿ ಸಮಾಜವನ್ನ ಕಟ್ಟಿ ಒಳ್ಳೆ ಮನುಷ್ಯರಾಗಿ ಬದುಕಿ ಅಂತ ಹೇಳ್ತಾ ಹೋದ್ರು. ಅದರಲ್ಲಿ ವೇಮನರು ಬಹಳ ಪ್ರಮುಖರಾಗಿ ಕಾಣ್ತಾರೆ.